ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಕಳೆದ ಒಂದು ತಿಂಗಳಿನಿಂದ ಕಾಂಗ್ರೆಸ್ ನಾಯಕರ ವಿರುದ್ಧ ತೀವ್ರ ಅಸಮಾಧಾನ ಹೊರಹಾಕಿದ್ದ ಲೋಕಸಭಾ ಟಿಕೆಟ್ ವಂಚಿತೆ ವೀಣಾ ಕಾಶಪ್ಪನವರ್ ಇದೀಗ ಮುನಿಸಿನ ಬದಿಗಿಟ್ಟು ಇಂದು ನಡೆದ ಕಾಂಗ್ರೆಸ್ ರೋಡ್ ಶೋನಲ್ಲಿ ಭಾಗಿಯಾಗಿದ್ರು. ಇದು ಅನೇಕರಿಗೆ ಭಾರಿ ಅಚ್ಚರಿ ಮೂಡಿಸಿದ್ದು, ಬಾಗಲಕೋಟೆ ಲೋಕಸಭಾ ಚುನಾವಣೆಯ ಕೈ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಪರ ಕಡೆಗೂ ಪ್ರಚಾರಕ್ಕೆ ಧುಮುಕಿದ್ದಾರೆ. ಬಾಗಲಕೋಟೆಯಲ್ಲಿ ನಡೆದ ರೋಡ್ ಶೋನಲ್ಲಿ ಅಭ್ಯರ್ಥಿ ಪರ ಮತಯಾಚನೆ ಆರಂಭಿಸಿದ ವೀಣಾ ಅಂಬೇಡ್ಕರ್ ವೃತ್ತದಲ್ಲಿ ಸಂಯುಕ್ತ ಜೊತೆಗೆ ಸೇರಿ ಕಾರ್ಯಕರ್ತರಿಗೆ ಕೈಬೀಸಿ ಮಾತನಾಡಿದ್ರು. ಸಂಯುಕ್ತ ಜೊತೆ ಜೊತೆಯಲ್ಲೇ ನಡೆದ ವೀಣಾ ಇಬ್ಬರು ಒಟ್ಟಿಗೆ ಕೈ ಮೇಲಕ್ಕೆತ್ತುವ ಮೂಲಕ ಒಗ್ಗಟ್ಟು ಪ್ರದರ್ಶಿಸಿದ್ರು. ದಂಪತಿ ಸಮೇತರಾಗಿ ರೋಡ್ ಶೋನಲ್ಲಿ ಆಗಮಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಮತ್ತು ವೀಣಾ ಕಾಶಪ್ಪನವರ್ ನಾವು ಪಕ್ಷದ ನಿಲುವಿಗೆ ಬದ್ಧರಾಗಿದ್ದೇವೆ ಎಂಬುದನ್ನು ಕಡೆಗೂ ಸಾಬೀತುಪಡಿಸಿದ್ದಾರೆ. ರೋಡ್ ಶೋ ವೇಳೆ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರು ಭರ್ಜರಿ ಡ್ಯಾನ್ಸ್ ಮಾಡಿದ್ದು, ಅವರನ್ನ ಕೈ ಕಾರ್ಯಕರ್ತರು ಹೆಗಲ ಮೇಲೆ ಹೊತ್ತು ಸಾಗಿದ್ದಾರೆ. ವೀಣಾ ಕಾಶಪ್ಪನವರಿಗೆ ಜೈಕಾರ ಹಾಕಿ ಸಂಭ್ರಮಿಸಿದ ಕಾರ್ಯಕರ್ತರು ಅಕ್ಕನಿಗೆ ಟಿಕೆಟ್ ಸಿಕ್ಕಿಲ್ಲ ಎಂಬುದನ್ನು ಮರೆತು ಇದೀಗ ಪ್ರಚಾರದಲ್ಲಿ ಸಂಭ್ರಮದಿಂದ ಪಾಲ್ಗೊಂಡಿದ್ದಾರೆ.
ಮಂಜುನಾಥ್ ರೆಡ್ಡಿ ಮೂಲಿಮನಿ. ಕಾಂಗ್ರೆಸ್ ಬಗ್ಗೆ ಈ ಸಲ ಬಾಗಲಕೋಟೆ ಮತಕ್ಷೇತ್ರದೊಳಗೆ MP election ಸಂಯುಕ್ತ ಪಾಟೀಲ್ ಅವರಿಗೆ ಬೆಂಬಲ ಮಾಡ್ಬೇಕಂತೇಳಿ ನರಗುಂದ ಮತಕ್ಷೇತ್ರದವರು ಸಾಕಷ್ಟು ಜನ ಊರಿಗೆ 4 ಮಂದಿ ಬಂದೇವ್ರಿ. ಎಲ್ಲ ರೀತಿಯಿಂದ ಈ ಸಲ ಗದ್ದಿಗೌಡ್ರ ಅವ್ರನ್ನ ಸೋಲಿಸಿ ಸಂಯುಕ್ತ ಪಾಟೀಲ್ ಅವ್ರನ್ನ ಗೆಲ್ಲಿಸ್ಬೇಕಂತೇಳಿ ಮೇಡಮ್ ಅವ್ರನ್ನ ನಾವು ಭಾಳ ಆ ರೀತಿಯಿಂದ ಹೋರಾಟ ಮಾಡಕುಂತೀವಿ.
ಸರ್, ಜೋರ್ ಜೋರ್.
ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿಗಳಾದಂಥ ಸಂಯುಕ್ತ ಪಾಟೀಲ್ ಅವರು ಪ್ರಬಲ ಅಭ್ಯರ್ಥಿಗಳಂಥೇಳಿ ಸಾಬೀತು ಮಾಡಲಿಕ್ಕೆ ಇವತ್ತು ಕೂಡಿದಂಥ ಜನಸಮೂಹನ ಸಾಕ್ಷಿ ಅದಕ್ಕೆ. ಅವರು ಕೇವಲ ಕಾಂಗ್ರೆಸ್ ಅಂತಲ್ಲ, ಆ ಯಮ್ಮ ಪ್ರತಿಯೊಂದು ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಮಗಳಾಗಿ, ತಂಗಿಯಾಗಿ, ತಾಯಿಯಾಗಿ, ಅಕ್ಕಾಗಿ ಮತಯಾಚನೆ ಮಾಡೋದು ನೋಡಿದ್ರೆ ಬರುದಿರ್ಮಂದಾಗ ಸಂಯುಕ್ತ ಪಾಟೀಲ್ ಅವರು ಗೆಲ್ಲೋದು ನಿಶ್ಚಿತ. ಯಾಕೆ ಗೆಲ್ಲಬೇಕು ಅಂತಂದ್ರೆ ಕಾಂಗ್ರೆಸ್ ಪಕ್ಷ ನಾವೇನು ಹೇಳೇವೆ ಅದು ನಡ್ಕೊಂಡೇವೆ ಅಂಥೇಳಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎಲ್ಲ 5 ಗ್ಯಾರಂಟಿಗಳ ಮುಖಾಂತರ ಜನಸಾಮಾನ್ಯರ, ಬಡವರ, ದೀನದಲಿತರ ಸಾಮಾಜಿಕ ನ್ಯಾಯ ಒದಗಿಸುವಲ್ಲಿ ಯಶಸ್ವಿ ಆಗ್ಯಾರ. BJPನ ಯಾಕೆ ಸೋಲಿಸ್ಬೇಕಂದ್ರೆ ನೀವು ಒಂದು ಸಲ ಕೇರಿ, 2 ಸಲ ಕೇರಿ, 3 ಸಲ ಕೇರಿ, 4 ಸಲ ಕೇರಿ. ಮಾನ್ಯ ಗದ್ದಿಗೌಡರ ವಿಷಯಕ್ಕೆ ಬಂದ ಹೊತ್ನಾಗ 2 ಸಲ ವಾಜಪೇಯಿ ಗಾಳಿ ಒಳಗೆ ಗೆಲ್ತೀರಿ, 2 ಸಲ ಮೋದಿಯವ್ರ ಗಾಳಿ ಒಳಗೆ ಗೆಲ್ತೀರಿ. ನಿಮ್ಮತನ ಎಲ್ಲೈತಿ? ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರಕ್ಕೆ ನಿಮ್ಮದೇ ಆದಂಥ ಕೊಡುಗೆ ಏನು? ಒಂದೊಂದಾಗಿ ಎಳೆ ಎಳೆಯಾಗಿ ಬಿಚ್ಚಿಕೊಡ್ರಿ ಅಂದ್ರೆ ನಿಮ್ಮ ಕಡೆ ಉತ್ತರ ಇಲ್ಲ. ಅದಕ್ಕೆ ನಮ್ಮ ಸಂಯುಕ್ತ ಪಾಟೀಲ್ ಅವರು ಮೂಲತಃ LLB ವಕೀಲರು ಸಹ ಆಗ್ಯಾರ. ನಮ್ಮ ಬಾಗಲಕೋಟೆ ಮತಕ್ಷೇತ್ರಕ್ಕೆ ಬರ್ತಕ್ಕಂಥ ಹಲವಾರು ಸಮಸ್ಯೆಗಳು ನಮ್ಮ ಕಡೆ ನರಗುಂದ ಮತಕ್ಷೇತ್ರದವ್ರು ನಾವೆಲ್ಲ, ನಮ್ಮ ಕಡೆ ಮೂಲವಾಗಿ ಕಳಸನಾಲ ಬಂಡೂರಿ ಮಹಾ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.